Hi hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋ ಬಂದು ಒಂದು ಅಕ್ಕನ ಮಗನ ಮದುವೆ ಇದೆ. ಸೊ ಅದ್ರದ್ದು ಶಾಪಿಂಗ್ ವೀಡಿಯೋಸ್ ಇದೆ, ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ತುಂಬ ಜನ ಕೇಳಿದ್ರಿ ಯಾಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ, ಮಾಡಿ ಅಂತೆಲ್ಲ ಕೇಳಿದ್ರಿ. ಸೊ ತುಂಬ ಖುಷಿ ಆಯಿತು, ಯಾಕಂದರೆ ನನ್ನ ವೀಡಿಯೋಸ್ಗಳಿಗೋಸ್ಕರ ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಕೇಳಿ ಖುಷಿ ಆಯಿತು. ದಯವಿಟ್ಟು ಹೀಗೇ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ನ ಗ್ರೋ ಮಾಡಲಿಕ್ಕೆ. ಸೊ ಕೆಲವೊಂದು ರೀಸನ್ಸ್ ಇದೆ, ಸೊ ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ. ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಹೇಳ್ತೀನಿ ಯಾಕೆ ನನ್ನ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ. So today is the first day of shopping, ಅಂದರೆ ಇವತ್ತಿನ ದಿವಸದೇ ಶಾಪಿಂಗ್ ಶುರು ಮಾಡಿರೋದು. ಸೊ ಇನ್ನೂ ತುಂಬ ವೀಡಿಯೋಸ್ ಎಲ್ಲ ಬಾಕಿ ಇದೆ, ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ಅಕ್ಕಂದರು ಮತ್ತು ನನ್ನ ತಂಗಿ ನಾನು ಎಲ್ಲರೂ ಕೂಡ ಅವತ್ತು ಹೋದ್ವಿ. ಹಾಗೆ ನಮ್ಮ ಅತ್ತಿಗೆ ಮತ್ತು ಅವರ ಅಮ್ಮ ಮತ್ತು ನಮ್ಮಮ್ಮ ಎಲ್ಲರೂ ಕೂಡ ಆಲ್ರೆಡಿ ನಾವು ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಸುಮಂಗಲಿ ಮುಂದೆನೇ ಕೂತಿದ್ರಲ್ವ, ಎಲ್ಲರೂ ಹಾಗೆ ಮೀಟ್ ಮಾಡಿ ಸೊ ನೆಕ್ಸ್ಟ್ ನಮ್ಮ ಶಾಪಿಂಗ್ಗಳನ್ನ ಶುರು ಮಾಡಿದ್ವಿ. ಅದೇನೋ ಗೊತ್ತಿಲ್ಲ, ಯಾವ ಅಂಗಡಿಗಳನ್ನ ನೋಡ್ಕೊಂಡು ಬಂದರೂ ಕೂಡ ಲಾಸ್ಟಲ್ಲಿ ನಮಗೆ ಇಷ್ಟ ಆಗುವಂತಹ ಸ್ಯಾರೀಸ್ಗಳು ಸಿಗೋದೇ ಈ ಸುಮಂಗಲಿ, ಮನ್ನರ್, ಸೆಂದಿಲ್ ಕುಮಾರ್ ಇವಿಷ್ಟು ಅಂಗಡಿಗಳಲ್ಲಿ. ಹಾಗೆ ಕರ್ನಾಟಕ ಸ್ಯಾರೀಸಲ್ಲೂ ಕೂಡ ಒಂದಷ್ಟು ಸ್ಯಾರೀಸ್ಗಳನ್ನ ನೋಡಿದ್ವಿ, ಬಟ್ ಅಲ್ಲಿ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಸ್ಯಾರೀಸ್ ನಾವು ಕೇಳಿದ್ದ ಬಜೆಟಲ್ಲಿ. ಹಾಗಾಗಿ ಮತ್ತೆ ಸುಮಂಗಲಿಗೆ ಬಂದು ಒಂದಷ್ಟು ಸ್ಯಾರೀಸ್ಗಳನ್ನ ನೋಡಿದ್ವಿ. ಸ್ಯಾರೀಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇವಾಗಂತೂ ಟಿಶ್ಯೂ ಸಿಲ್ಕ್ ಎಲ್ಲ ಕಡೆ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಸೊ ಟಿಶ್ಯೂ ಸ್ಯಾರೀಸ್ಗಳನ್ನ ಜಾಸ್ತಿ ತೋರಿಸ್ತಾ ಇದ್ರು. ನಮ್ಗೆ ಟಿಶ್ಯೂ ಸ್ಯಾರೀಸಲ್ಲಿ ನಮಗೆ ಅಷ್ಟೊಂದು ಕಲರ್ ಕಾಂಬಿನೇಷನ್ಸ್ಗಳು ಸರಿಯಾಗಿ ಸಿಗಲಿಲ್ಲ. ಒಂದೆರಡು ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ವಿ ಅಷ್ಟೇ. ಸೊ ಅದು ಬಿಟ್ಟರೆ ಬೇರೆ ರೇಷ್ಮೆ ಸ್ಯಾರಿ ಟೈಪ್ ಏನಾದರೂ ನೋಡೋಣ ಅಂತ ಹೇಳ್ಬಿಟ್ಟು ಸೊ ಅದೊಂದಷ್ಟು ತೆಗ್ಸಿದ್ವಿ. ಹಾಗೆ ಇದೊಂದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಒಂಥರ ಈ ಪಾಚಿ ಗ್ರೀನ್ ಅಂತಾರಲ್ಲ, ಆ ಕಲರಲ್ಲಿ ಈ ಬ್ಲೂ ಕಲರ್ ಬಾರ್ಡರ್ ತುಂಬ ಇಷ್ಟ ಆಯಿತು. ಸೊ ಅದೊಂದೆರಡು ಆ ಥರದ್ದೊಂದೆರಡು ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡಿದ್ವಿ. ಹಾಗೆ ಎಲ್ಲರೂ ಕೂಡ ನಿಮಗೆ ಬೇಕಾದಂತಹ ಸ್ಯಾರೀಸ್ಗಳನ್ನ ತಗೊಳ್ಳಿ ಅಂತ ಅಕ್ಕ ಹೇಳಿದ್ಲು. ಸೊ ಎಲ್ಲರೂ ಸರ್ಚ್ ಮಾಡೋದೇ ಆಯಿತು. ಅವತ್ತಂತೂ ಫುಲ್ ರಶ್ ಇತ್ತು. ಸೊ ನಿಂತ್ಕೊಳ್ಳೋಕ್ಕೆ ಜಾಗ ಸಿಗಲ್ಲ, ಆ ಥರ ಆಗ್ಬಿಡುತ್ತೆ ಕೆಲವೊಮ್ಮೆ. ಆವಾಗಂತೂ ಫುಲ್ ಬೇಜಾರಾಗ್ಬಿಡುತ್ತೆ. ಸ್ಯಾರೀಸ್ಗಳು ನಮಗೆ ಇಷ್ಟ ಆಗುವಂತಹ ನಮ್ಮ ಬೆಜ ಬಜೆಟಲ್ಲಿ ಸಿಗದೇ ಇದ್ದರೆ ಒಂಥರ ಅವತ್ತಿನ ಶಾಪಿಂಗೇ ಬೋರ್ ಅನ್ಸ ಅನಿಸ್ಬಿಡುತ್ತೆ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಒಂದಷ್ಟು ಸ್ಯಾರೀಸ್ಗಳೆಲ್ಲ ಸಿಗ್ತಾ ಹೋಯಿತು. ಸೊ ಅದೆಲ್ಲ ಪರ್ಚೇಸ್ ಮಾಡಿದ್ವಿ.
ಇಲ್ಲ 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 ಇಲ್ಲ.
ಇನ್ನೊಂದು
ಹ್ಞೂ ಹ್ಞೂ ಏ ಇಲ್ಲ, ದಾಖಲ ಕೊಟ್ರೆ ಬೇರೆ ಹಳದಿ.
ಹ್ಞೂ, ಅದು ನಿಂಬೆಹಣ್ಣು ಹಳದಿ ಅದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಬಾರ್ಡ್ರ್ ಸೀರೆಗಳಿಲ್ವಾ ಅಕ್ಕನ ಹತ್ರ?
ಹ್ಞೂ.
ಹ್ಞೂ, ನೋಡಿಲ್ದಾರ ಬೇರೆ ನೋಡಲ್ಲ ಇದು ರೇಷ್ಮೆ. ಕಾಲ್ ಚೆನ್ನಾಗಿರೋರು ನಡ್ಕೊಂಡ್ ಬನ್ನಿ, ಮೆಟ್ಲು ಇಳ್ಕೊಂಡು. ಕಾಲ್ ಚೆನ್ನಾಗಿಲ್ಲ ಅಂದಿದ್ರು ಲಿಫ್ಟಲ್ಲಿ ಹೋಗಿ. ಕಾಫಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ನಮ್ಮ ಅತ್ತಿಗೆ.
ಅಲ್ಲಿಗೆ ನಮ್ಮ ವಾಹನ ಇದೀಗ ಹೊರಡಲಿದೆ. ಹೊರಡಲಿರುವ ಗ್ರಾಹಕರು ಇದರ ಉಪಯೋಗ ಪಡೆದುಕೊಳ್ಳಿ ಗ್ರಾಹಕರು.
ಅಮ್ಮ ಮತ್ತು ಅತ್ತಿಗೆ ಬರ್ತಿದ್ರಲ್ವ, ಆವಾಗ ಅವರು ಕಾಫಿ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಸೊ ಅಲ್ಲೇ ಕುಡಿದು ಹಾಗೆ ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಇವತ್ತು ಯಾವುದೆಲ್ಲ ಸ್ಯಾರೀಸ್ನ ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಹೇಳ್ತೀನಿ ಯಾವ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ ಅಂತ. ಇದೊಂದು ಸ್ಯಾರಿ ಮಾತ್ರ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. See in the next vlog. Bye, take care.